ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. Welcome to my YouTube channel. ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿರೋ ವಿಡಿಯೋ ಏನಪ್ಪ ಅಂತಂದರೆ ನವೋದಯ ಹಾಸ್ಟೆಲ್ ಹೇಗಿರುತ್ತೆ ಅಂತ. ಸೊ ಬನ್ನಿ ನಿಮಗೆ ತೋರಿಸ್ತೀನಿ. ಫಸ್ಟ್ ಡೇ ನನ್ನ ಮಗನ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡ್ಸೋಕೆ ಹೋಗಿದ್ದಿನಾನೇ ಮಗುಗೆ ಏನೇನು ಬೇಕೋ ಅದೆಲ್ಲನೂ ಸ್ಕೂಲಿಂದನೇ ಕೊಟ್ಬಿಡ್ತಾರೆ. ಅಲ್ಲಿ ಎಂಟ್ರಿ ಮಾಡಿ ಬೆಡ್ಶೀಟು ಮತ್ತು ಬೆಡ್ಡು ಪಿಲ್ಲೋ ಎಲ್ಲನೂ ಆಗಲೇ ಕೊಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲಿರೋ ಸ್ಟೂಡೆಂಟ್ಸನ್ನೇ ಅದನ್ನು ತೊಗೊಂಡೋಗ್ಬಿಟ್ಟು ನಮಗೆ ಯಾವ ಪ್ಲೇಸ್ ಅಲಾಟ್ ಮಾಡಿರ್ತಾರೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಹಾಸ್ಟೆಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ಅವರೇ ಬಿಡ್ತಾರೆ. ಇಲ್ಲಿ ಬಟ್ ಏನಪ್ಪ ಮಕ್ಳಿಗೆ ಒಳ್ಳೆ ಇದು ಕಲಿಸಿರೋದು ಅಂತಂದರೆ ಮಕ್ಕಳನ್ನೇ ಎಲ್ಲ ತೊಗೊಂಡೋಗ್ತಾರೆ. ಪಾಪ ನಮ್ಮ ಕೈಲಿ ಏನು ಇದನ್ನೇ ಮಾಡಲ್ಲ, ಎಲ್ಲ ಅವರೇ ಬೆಡ್ ತೊಗೊಂಡೋಗಿದ್ದು, ಪಿಲ್ಲೋಸ್ ಎಲ್ಲನೂ ಪಾಪ ಅವರೇ ತೊಗೊಂಡೋಗ್ಬಿಟ್ಟು ಅವರೇ ಹಾಕ್ಕೊಟ್ಟಿದ್ದು. ನೋಡ್ತಾ ಇರ್ಬೋದು, ಇದೊಂದು ಹಾಸ್ಟ್ಲಿಗೆ ಹೋಗ್ತಾ ಇರೋ ದಾರಿ ಇದು. ಸ್ಕೂಲ್ ಬೇರೆ ಕಡೆ ಇದೆ, ಈ ಕಡೆ ಲೆಫ್ಟ್ ಸೈಡಲ್ಲಿ. ಅಲ್ಲಿಂದ ತೊಗೊಂಬಿಟ್ಟು ಲಗೇಜ್ ಎಲ್ಲ ತೊಗೊಂಬಂದಿದ್ವಲ್ಲ, ಆ ಲಗೇಜ್ನೆಲ್ಲ ಜೊತೆಲೇ ಆ ಹುಡುಗರ ಜೊತೆಲೇ ನಾವು ತೊಗೊಂಡೋದ್ವಿ. ತೊಗೊಂಡೋಗ್ಬಿಟ್ಟು ಹಾಸ್ಟ್ಲ್ ಹತ್ರ ಹೋದ್ಮೇಲೆ ನಮಗೆ ಯಾವ ಬೆಡ್ ಅಲಾಟ್ ಮಾಡಿರ್ತಾರೋ ಆ ಬೆಡ್ನ ನಮಗೆ ಕೊಡಿಸ್ತಾರೆ. ಸೊ ಅಲ್ಲಿವರೆಗೂ ಆ ಮಕ್ಕಳಿಂದನೇ ನಾವು ಫಾಲೋ ಮಾಡ್ಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಇದೆ ಅಂತೆ ಹಾಸ್ಟೆಲ್ಲು. ಯಾಕಂದರೆ ಇದು ಜೂನಿಯರ್ಸ್ ಹಾಸ್ಟೆಲ್ ಅಂತೆ. ಸಿಕ್ಸ್ತು ಸೆವೆಂತು ಏಯ್ತವ್ರು ಮಾತ್ರ ಈ ಹಾಸ್ಟೆಲಲ್ಲಿರೋದು, ಮತ್ತು ಸೀನಿಯರ್ಸ್ ಎಲ್ಲ ಬೇರೆ ಹಾಸ್ಟೆಲಲ್ಲಿ ಇದ್ದಾರಂತೆ. ಸೊ ಹಾಗಾಗ್ಬಿಟ್ಟು ಇದೇ ಅಲಾಟ್ ಮಾಡಿರೋ ಹಾಸ್ಟೆಲ್ಲು. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ ನೋಡಿ. ನೋಡಿ ಈ ಕಡೆ ಸೈಡು ಇದ್ರ ಹೆಸರು ಅರೇವಲ್ಲಿ ಅಂತ. ಕೆಳಗಡೆ ಇರೋ ಒಂದು ಎಲ್ರಿಗೂ ಸಿಕ್ಸ್ತಿಗೆ ಸೆಂಟ್ರಲ್ಲಿ ಸೆವೆಂತವರು ಮತ್ತು ಏಯ್ತವ್ರನ್ನ ಹಾಕಿದ್ದಾರೆ ಸೀನಿಯರ್ಸ್ನ. ಯಾಕಂದರೆ ಅವ್ರಿಗೇನಾದರೂ ಬೇಕಂತಂದರೆ ಎಲ್ಲನೂ ಸಪ್ಲೈ ಮಾಡೋಕ್ಕೆ ಮತ್ತು ಅವ್ರಿಗೆ ಅಡ್ವೈಸ್ ಮಾಡೋಕ್ಕೆ ಇರಬೇಕು ಅಂತ ಅಂದ್ಬಿಟ್ಟು ಸೀನಿಯರ್ಸ್ನ ಇಬ್ಬರು ಮೂವರನ್ನ ಹಾಕಿದ್ದಾರೆ. ಇವರು ನಮ್ಮ ಪಕ್ಕದ ಬೆಡ್ಡವರು, ಫಸ್ಟ್ ಬೆಡ್ಡವರು, ನಮಗೆ ಸೆಕೆಂಡ್ ಬೆಡ್ ಅಲಾಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇದೇ ಅವ್ರು ಕೊಟ್ಟಿರೋ ಬೆಡ್ಡು, ಪಿಲ್ಲೋಸ್ ಸಹ ಅವ್ರು ಕೊಟ್ಟಿದ್ದಾರೆ. ತೋರಿಸ್ತೀನಿ ರೀ. ನಮ್ಮ ಮನೆಯವ್ರ ಪಾಪ ಅಲ್ಲಿಂದ ಟ್ರಂಕು ಮತ್ತು ತಗೊಂಬಂದಿರೋ ಲಗೇಜ್ ಎಲ್ಲನೂ ಎಷ್ಟೊಂದಿದೆ ನೋಡಿ. ನೋಡಿ, ಇದೇ ಕೊಟ್ಟಿರೋ ಪಿಲ್ಲೋ, ಬೆಡ್ಶೀಟು, ಒಂದು ಟವಲಿಂದ ಹಿಡಿದು ಎಲ್ಲ ಅವರೇ ಅಲಾಟ್ ಮಾಡ್ತಾರೆ ಅಲ್ಲಿರೋ ಮಕ್ಳಿಗೆ. ಸೊ ಹಾಗಾಗ್ಬಿಟ್ಟು ಬನ್ನಿ ಈ ಕಡೆ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ ಹಾಸ್ಟೆಲ್ ಹೇಗಿದೆ ಅಂತ. ನೋಡಿ, ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಪಾಪ ಸೀನಿಯರ್ಸು ಸೆವೆಂತು ಏಯ್ತವರು ನೋಡಿ ಎಲ್ಲ ಇವತ್ತು ಜಾಯಿನ್ ಆಗ್ತಾರೋದಲ್ವ, ಹಂಗಾಗ್ಬಿಟ್ಟು ಇನ್ನೂ ಬೆಡ್ಸ್ ಎಲ್ಲ ತುಂಬ ಜನ ಬಂದಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಸೊಳ್ಳೆ ಪರ್ದೆ ಎಲ್ಲನೂ ಅವರೇ ಅಲಾಟ್ ಮಾಡ್ತಾರಂತೆ ಕೊಟ್ಟಿದ ತಕ್ಷಣನೇ. ನೋಡಿ, ಇಲ್ಲಿರೋ ಮಕ್ಳಿಗೆ ಏನಪ್ಪ ಒಂದು ವಿಷಯ ಅಂತಂದರೆ ಒಂದಿಷ್ಟು ದುರಹಂಕಾರ ಇಲ್ಲ, ನಾವು ಯಾಕೆ ಮಾಡಬೇಕು ಅನ್ನೋದು ಇಲ್ಲ. ಎಷ್ಟು ನೀಟಾಗಿ ನೋಡ್ಕೊತಾರೆ ಜೂನಿಯರ್ಸ್ಗಳ್ನ ಅಂತಂದರೆ ಬಂದಿದ ತಕ್ಷಣ ಅವರೇ ತೊಗೊಂಬಂದು ಕೊಟ್ಟರು, ಎಲ್ಲನೂ ಅವರೇ ಇದು ಮಾಡ್ತಿದ್ದಾರೆ, ಎಲ್ಲ ಅವರೇ ಅಡ್ವೈಸ್ ಮಾಡ್ತಿದ್ದಾರೆ, ಏನು ಮಾಡಬೇಕು, ಯಾವ ಥರದ ಕೀ ಹಾಕ್ಕೋಬೇಕು ಎಲ್ಲಕ್ಕೂ ಅವರೇ ಹೇಳ್ತಿದ್ದಾರೆ. ಕೀನ ನೀವೇ ಒಂದು ಇಟ್ಕೊಂಡು ಮಕ್ಳಿಗೊಂದು ಜೊತೆ ಕೊಟ್ಟಿರಿ, ಇನ್ ಕೇಸ್ ಏನಾದ್ರು ಕಳೆದೋದ್ರೆ ಅಂತ. ಸೊ ನೋಡ್ತಾ ಇರ್ಬೋದು, ಲಗೇಜ್ ಎಲ್ಲ ಅಡೆ ಇಡಬೇಕಂತೆ. ಸೈಡಲ್ಲೂ ಒಂದು ಇದಿಟ್ಟಿದ್ದಾರೆ, ತೋರಿಸ್ತೀನಿ ರೀ.
ನೋಡಿ, ಬೆಡ್ ಮೇಲೆಲ್ಲ ನೇಮ್ ಬರೆಸ್ತಿದ್ದಾರೆ, ಯಾಕಂದರೆ ಬೆಡ್ ಮತ್ತೆ ಕಳೆದೋಗ್ಬಾರ್ದು ಅಂತ. ಯಾಕಂದರೆ ಇವ್ರು ದಸರಾ ಹಾಲಿಡೇಸ್ಗೆ ಮತ್ತು ಬೇರೆ ಹಾಲಿಡೇಸ್ಗೆಲ್ಲ ಬಂದಾಗ ಬೆಡ್ ಅಲ್ಲೇ ಇರುತ್ತೆ. ಸೊ ಮತ್ತೆ ಎಕ್ಸ್ಚೇಂಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಎಲ್ಲ ಒಂದೇ ರೂಮಲ್ಲಿ ಹಾಕ್ಬಿಟ್ಟು ಲಾಕ್ ಮಾಡೋದ್ರಿಂದ. ಸೊ ಹಾಗಾಗಿ ನೋಡಿ ಈ ಕಡೆ ಸೈಡು ಬೆಡ್ ಹೇಗಿದೆ ಅಂತ ಬನ್ನಿ ಒಳಗಡೆ ಎಲ್ಲ ತೋರಿಸ್ತೀನಿ. ನೋಡಿ, ಎರಡೆರಡು ಬೆಡ್ಡು ಆ ಕಡೆ ಈ ಕಡೆ, ಸೆಂಟ್ರಲ್ ಇದು ಮಾಡಿದ್ದಾರೆ ಅಷ್ಟೇ. ಇದು ಬಾತ್ರೂಮ್ಸ್ ಅಂತ ಈ ಕಡೆ ಸೈಡ್ ಇರೋದು, ಅದಕ್ಕೆ ನೋಡೋಣ ಅಂತ ಬರ್ತಾ ಇರೋದು. ನೋಡಿ, ಆಲ್ರೆಡಿ ಪಾಪ ಸ್ಟೂಡೆಂಟ್ಸ್ ಅವ್ರ ಮದರು ಅವರೆಲ್ಲ ಇದ್ದಾರೆ, ಪೇರೆಂಟ್ಸ್ಗಳೆಲ್ಲನೂ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಬರೀ 20 ನಂಬರ್ಸ್ ಇರ್ತಾರೆ ಇದ್ರೊಳಗಡೆ, ಕೆಳಗಡೆ ಇದರಲ್ಲಿ ಮೇಲ್ಗಡೆ 20 ನಂಬರ್ಸ್ ಇದ್ದಾರಂತೆ. ಸೊ ನೋಡ್ಬೋದು 20 ನಂಬರ್ಸ್ಗೆ ನಿನ್ನೆ 3 ಫ್ಲೋರ್ಸ್ ಇದೆ, 2 ವಾಶ್ರೂಮ್ಸು 2 ಬಾತ್ರೂಮ್ಸ್ ಇದೆ. ಸೊ ಹಾಗಾಗ್ಬಿಟ್ಟು ನೋಡಿ ಈ ಕಡೆ ಸೈಡು ಎಲ್ಲ ನೀಟಾಗಿದೆ ಪಾಪ. ಇದೆಲ್ಲ ಬಟ್ಟೆ ವಾಶ್ ಮಾಡ್ಕೊಳಕ್ಕೆ ಇನ್ನರ್ ಒಳಗಡೆನೇ ಮಾಡಿಬಿಟ್ಟಿದ್ದಾರೆ. 4 ಇದೆ, ಅಲ್ಲೇನಲ್ಲಿ ಇರುತ್ತೆ ಎಲ್ಲನೂ, ಅಲ್ಲೇ ಬಟ್ಟೆ ವಾಶ್ ಮಾಡ್ಕೊಬೋದು ಅವ್ರಿಗೆ ಇಷ್ಟ ಬಂದಂಗೆ. ಎಲ್ಲ ಹಾರಕ್ಕೂ ಸೈಡಲ್ಲೆಲ್ಲ ತಂತಿ ಕಟ್ಟಿದ್ದಾರೆ. ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮಕ್ಕಳಾದ್ರೂ ಒಂದು ಬಿದ್ದಿರೋ ಕವರ್ ಸಹ ಅಲ್ಲಿ ಹಾಕಿಲ್ಲ ಕೆಳಗಡೆ, ಅಷ್ಟು ನೀಟಾಗಿ ಹಾಕಿ ಇಟ್ಕೊಂಡಿದ್ದಾರೆ. ನೋಡಿ ಹೇಗಿದೆ ಅಂತ. ಇದು ಜೂನಿಯರ್ಸ್ಗೆ ಅಂತಲೇ ಇಟ್ಟಿರ್ಬೋದು. ಮಧ್ಯದಲ್ಲಿ ಎರಡೆರಡು ಕಾಟಿಗೆ ಒಂದೊಂದು ಫ್ಯಾನ್ಸ್ ಇದೆ, ನೀವು ನೋಡ್ಬೋದು ಇಲ್ಲಿ. ನೋಡಿ ಮಕ್ಕಳೆಲ್ಲ ಅಡ್ವೈಸ್ ಮಾಡ್ತಾಯಿದ್ದಾರೆ ಹೀಗೆ ಇಟ್ಕೊಬೇಕು ಬೆಡ್ ಎಲ್ಲನೂ ಅಂತನೂ. ಅದ್ರ ಮೇಲ್ಗಡೆ ನಾವೆಲ್ಲ ಪಾಪ ಹೋಗಿದ್ವಲ್ಲ, ಎಲ್ಲ ನೀಟಾಗಿ ರೆಡಿ ಮಾಡಿಕೊಟ್ಬಿಟ್ಟು ಮಗುಗೆ ಬಂದಿದ್ದು. ಯಾಕಂದರೆ ಅವ್ರು ಮತ್ತೆ ಕ್ಲಿಯರಾಗಿ ಇಟ್ಕೊಳಕ್ಕೆ ಬರಲ್ಲ, ಫಸ್ಟ್ ಟೈಮು ಮನೆಯಿಂದ ಹೋಗಿರ್ತಾರಲ್ಲ. ಸೊ ಹಾಗಾಗಿ ನೋಡಿ ಬೆಡ್ ಮೇಲೆಲ್ಲ ನೇಮ್ ಬರೆಸ್ತಿದ್ದಾರೆ, ಕಳ್ದೋಗ್ಬಾರ್ದಲ್ವ ಅದಕ್ಕೇನೆ. ಸೊ ಬೆಡ್ಗೆ ಅಂತಲೇ ಅಲ್ಲ, ಎಲ್ಲ ಥಿಂಗ್ಸ್ ಮೇಲ್ಗಡೆನೂ ನೇಮ್ಸ್ ಬರೆಸ್ತಾರೆ ಅವರು. ಯಾಕೆ ಅಂತಂದರೆ ಯಾವುದೇ ಥಿಂಗ್ ಕಳ್ದೋದ್ರೂ ಅವ್ರ ನೇಮ್ ಇದ್ದರೆ ಬೇಗ ಸಿಗುತ್ತೆ ಅಂತ. ನೋಡಿ 2-3 ಹತ್ರ ಬರೀರಿ ಅಂತ ಬರೆಸ್ತಾ ಇದ್ದಾರೆ ಅವರೇನು ಮಕ್ಕಳು, ಮತ್ತೆ ಕಳೆದೋಗುತ್ತೆ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು ಎಲ್ಲ ಜೋಡಿಸ್ಕೊಡ್ತಾ ಇದ್ದೀವಿ. ಯಾಕಂತಂದರೆ ಪಾಪ ಅವ್ರ ಮನೇಲಿ ಇದ್ದು ಇದ್ದು ಅವ್ರಿಗೇನು ಐಡಿಯಾ ಇರಲ್ಲ. ಎಲ್ಲನೂ ಟ್ರಂಕಲ್ಲಿ ಏನೇನು ಬೇಕೋ ಆ ವಸ್ತು ಎಲ್ಲ ಟ್ರಂಕಲ್ಲಿ ಇಟ್ಬಿಟ್ಟು ಮೇಲ್ಗಡೆ ಏನೇನು ಬೇಕು ಬೆಡ್ಶೀಟು, ಟವಲ್ಸು ಅವೆಲ್ಲನೂ ಮೇಲ್ಗಡೆ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ದೀವಿ. ಮುಖ ತೊಳ್ಕೊಳೋ ಸೋಪಿಂದ ಹಿಡಿದು ಎಲ್ಲ ಪ್ರತಿಯೊಂದು ಇಲ್ಲಿಂದನೇ ಕೊಡ್ತಾರೆ. ಬಟ್ ನಾವು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಎಲ್ಲ ತೊಗೊಂಬಂದಿದ್ವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಾಕ್ತೀನಿ, ಯಾಕಂತಂದರೆ ನಾವು ಏನೇನು ಥಿಂಗ್ಸ್ ಪರ್ಚೇಸ್ ಮಾಡಿದ್ವಿ ಹಾಸ್ಟ್ಲಿಗೆ ಹೋಗೋಕ್ಕಿಂತ ಮುಂಚೆ ಅಂತಂದ್ಬಿಟ್ಟು ನೀವು ನೋಡ್ಬೋದು.
ಪಾಪ ಪಕ್ಕದ ಬೆಡ್ಡವರು ಅಷ್ಟೇ ಎಲ್ಲ ತೊಗೊಂಬಂದ್ಬಿಟ್ಟು ಪಾಪ ಥಿಂಗ್ಸ್ ಎಲ್ಲ ಜೋಡಿಸ್ಕೊಡ್ತಾಯಿದ್ದಾರೆ ಅವ್ರೂ. ಅವ್ರು ಒಂದೇ ಸತಿ ಬುಕ್ಸಿಗೆಲ್ಲ ಬೈಂಡ್ ಹಾಕೋಕ್ಕೂ ತೊಗೊಂಬಂದ್ಬಿಟ್ಟಿದ್ದಾರೆ. ಯಾಕಂದರೆ ಒಂದೇ ಸತಿ ಬುಕ್ಸು ಎಲ್ಲ ಆಗಲೇ ಕೊಟ್ಬಿಡ್ತಾರೆ ಅಡ್ಮಿಷನ್ ಆಗ್ಬೇಕಾದ್ರೇನೆ. ಬುಕ್ಸಿಂದ ಹಿಡ್ದು ಬೆಡ್ಡು, ಪಿಲ್ಲೋ ಕವರ್ಸು ಮತ್ತು ಟವೆಲ್ಸು, ಬೆಡ್ಶೀಟು ಎಲ್ಲನೂ ಕೊಟ್ಟಿದ್ದಾರೆ. ಸೊ ಹಾಗಾಗ್ಬಿಟ್ಟು ನೀವು ನೋಡ್ತಾ ಇರ್ಬೋದು, ಪಾಪ ಎಲ್ಲ ಪೇರೆಂಟ್ಸೂ ಬೆಳಗ್ಗೆ ಬಂದವರು ಈವ್ನಿಂಗ್ವರೆಗೂ ಎಲ್ಲ ಕ್ಲಿಯರಾಗಿ ನೀಟಾಗಿ ಜೋಡಿಸ್ಕೊಟ್ಟು, ಯಾಕಂದರೆ ಪದೇ ಪದೇ ಬಂದಾಗೆಲ್ಲ ಹಾಸ್ಟ್ಲ್ ಒಳಗಡೆ ಅಲೋ ಇಲ್ಲ. ಸೊ ಹಾಗಾಗಿ ಇದಾದರೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಬಿಡ್ತಾಯಿದ್ದಾರೆ ಅಷ್ಟೇ ಹಾಸ್ಟ್ಲ್ ಒಳಗಡೆ ಅಷ್ಟೇ. ಇವಾಗ ಎಲ್ಲನೂ ಪ್ರತಿಯೊಂದು ಮಕ್ಕಳು ಜೋಡಿಸ್ಕೊಟ್ಟು ಬರಬೇಕು, ಯಾಕಂದರೆ ಅವ್ರಿಗೇನು ಗೊತ್ತಿರಲಿಲ್ವಲ್ಲ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾವೆಲ್ಲ ಕೆಳಗಡೆ ಎಲ್ಲ ಇಟ್ಬಿಟ್ಟು ನೀಟಾಗಿ ಎಲ್ಲನೂ ನ್ಯೂಸ್ ಪೇಪರ್ಸ್ ಹಾಕ್ಬಿಟ್ಟು ನೀಟಾಗಿ ಇಟ್ಟು ಕೊಟ್ಟು ಬಂದಿದ್ವಿ. ಯಾಕಂದರೆ ಶೂಸು, ಸ್ಲಿಪ್ಪರ್ಸು ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಂತ ಮಕ್ಕಳು ಕೊಡಲ್ಲ, ಗೊತ್ತಿರಲ್ಲ. ಸೊ ಹೇಗೆ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲ ಒಂದು ಸತಿ ಹೇಳ್ಕೊಟ್ಟು ಬರಬೇಕು. ಮತ್ತು ಆದ್ರೂ ಇಟ್ಕೊಳಲ್ಲ, ಬಟ್ ಆದ್ರೂ ಮಕ್ಕಳು ಒಂದು ಸತಿ ಹೇಳ್ಕೊಟ್ಟು ಬಂದರೆ ನೆಕ್ಸ್ಟ್ ಟೈಮು ಐಡಿಯಾ ಬರುತ್ತೆ ಅವ್ರಿಗೇನೆ. ಸ್ವಲ್ಪ 1 ವೀಕು 2 ವೀಕ್ಸ್ ಹೋಗೋವರೆಗೂ ಅಷ್ಟೇ. ಆಮೇಲೆ ಅವ್ರೇನೇನು ಅವ್ರಿಗೆ ಏನೇನು ಬೇಕಿದೆಯೋ ಅದೆಲ್ಲ ತೊಗೊಂಡು ನೀಟಾಗಿ ಇಟ್ಕೊಳೋದು ಕಲ್ತ್ಕೊತಾರೆ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ನಾವು ಅವ್ರ ಜೊತೆ ಇರೋವರೆಗೂ ನೀಟಾಗಿ ಎಲ್ಲ ಹೇಳ್ಕೊಟ್ಟು ಬರಬೇಕು ಮಕ್ಕಳಿಗೆ. ಯಾಕಂದರೆ ಸ್ವಲ್ಪ ಒಂದೊಂದು ಹಾಸ್ಟೆಲ್ಸಲ್ಲಿ ಸೀನಿಯಾರಿಟಿ ಇರುತ್ತೆ, ಎಲ್ಲ ಇರುತ್ತೆ. ಸೊ ಅವ್ರು ಏನಾದರೂ ಅಂದರೆ ಬೇಜಾರು ಮಾಡ್ಕೋಬಾರ್ದು ಅಂತೆಲ್ಲ ಹೇಳಿ ನೀಟಾಗಿ ಧೈರ್ಯವಾಗಿರಬೇಕು ಅಂತ ಹೇಳ್ಬಿಟ್ಟು ಬರಬೇಕು. ನೀವು ನೋಡ್ತಾ ಇರ್ಬೋದು ಸೀನಿಯರ್ಸ್ ಎಷ್ಟು ಕ್ಲೋಸ್ ಇದ್ದಾರೆ ಇಲ್ಲಿ ಅಂದರೆ, ಪಾಪ ಆ ಮಕ್ಳು ಆ ಥರ ಇದೇ ಮಾಡಲ್ಲ. ಎಷ್ಟು ಕ್ಲೀನಾಗಿ ಬಂದ್ಬಿಟ್ಟು ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿಕೊಂಡು ಹಾಗೆ ಬರಂಟಿ ಹೀಗೆ ಹಾಗೆ ಅಂತೆಲ್ಲ ಹೇಳ್ಕೊಂಡು, ಮತ್ತು ಬೀಗಕ್ಕೆ ಅಷ್ಟೇ ಎರಡೆರಡು ಲಾಕ್ಸ್ ಹಾಕಬೇಕು ಅಂತ ಹೇಳಿದ್ದು ಅವರೇನೆ ನಮಗೆ. ಸೊ ನೋಡ್ಬೋದು ನೀವು, ನೋಡಿ ಎಲ್ಲ ಪಾಪ ನಮ್ಮ ಮನೆಯವ್ರು ನೀಟಾಗಿ ಜೋಡಿಸ್ಕೊಡ್ತಾ ಇದ್ದಾರೆ. ಈಗ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಅನ್ಸುತ್ತೆ ಅಷ್ಟೇ ಜೋಡಿಸ್ಕೊಡೋದು. ಆಮೇಲೆ ಎಲ್ಲನೂ ಕ್ಲಿಯರಾಗಿ ಅವ್ರಿಗೆ ಗೊತ್ತಾಗುತ್ತಲ್ಲ. ಸೊ ನಮ್ಮನ್ನು ಬೇರೆ ಹಾಸ್ಟೆಲಲ್ಲಿ ಬಿಡಲ್ಲ ಅವಾಗ. ಸೊ ಹಂಗಾಗ್ಬಿಟ್ಟು ಇದಾಗುತ್ತೆ. ಚೈನಾ ಸೆಟ್ಟು ಕೀಸು ಕೊಡಬಾರ್ದಂತೆ, ಅದು ಬೇರೆ ಕೀಗೆಲ್ಲ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಆ ಮಕ್ಳುಗಳು. ನೋಡಬೇಕು, ನಮಗೆ ಗೊತ್ತಿಲ್ಲದೆ ಅದೇ ತೊಗೊಂಬಂದ್ಬಿಟ್ಟಿದ್ದೀವಿ. ಸೊ ಈಗ ಚೇಂಜ್ ಮಾಡ್ಬೇಕು ಆ ಕೀನ್ ಬೇರೆ ಹೋಗ್ಬಿಟ್ಟು ತೊಗೊಬರ್ಬೇಕು ಅಷ್ಟೇ. ಮಕ್ಕಳಿಗೆ ಇಲ್ಲೇ ಯೂನಿಫಾರ್ಮು ಎಲ್ಲ ಕೊಡ್ತಾರೆ. ಸೊ ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ ಮಕ್ಕಳೇ ಬಟ್ಟೆ ವಾಶ್ ಮಾಡ್ಕೋಬೇಕು. ಯೂನಿಫಾರ್ಮ್ ಕೊಟ್ಟಮೇಲೆ ಯೂನಿಫಾರ್ಮ್ ಮಾತ್ರ ಅವ್ರು ವಾಶ್ ಮಾಡಿಸ್ಕೊಡ್ತಾರಂತೆ. ಸೊ ಹಂಗಾಗಿ ಮಕ್ಳಿಗೆ ಐಡಿಯಾ ಇಲ್ವಲ್ಲ, ಹಂಗಾಗಿ ವಾರಕ್ಕೊಂದ್ಸತಿ ಬಂದುಬಿಟ್ಟು ಬಟ್ಟೆ ಇಸ್ಕೊಂಡೋಗಿ ವಾಶ್ ಮಾಡ್ಕೊಂಬಂದು ಕೊಡ್ಬೋದಂತೆ. ಅದು ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು ತಿಂಗ್ಳವರೆಗೂ. ಸೊ ಆಮೇಲೆ ಅಲೋ ಇಲ್ಲ. ಸೊ ನೋಡ್ಬೋದು, ಇನ್ನೂ ಯಾರೂ ಬಂದಿಲ್ಲ, ಸ್ವಲ್ಪ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಸೊ ಅವ್ರು ಬರೋಷ್ಟ್ರಲ್ಲಿ ನಾವೆಲ್ಲನೂ ಜೋಡಿಸ್ಕೊಟ್ಬಿಟ್ಟು ನೀಟಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ದು. ಯೋಗ ಮ್ಯಾಟಿಂದ ಹಿಡಿದು ಪ್ರತಿಯೊಂದು ತೊಗೊಂಬಂದು ಕೊಡಬೇಕು. ಮತ್ತೆ ಪದೇ ಪದೇ ಬಿಡಲ್ಲ ಇದ್ರು ಹಾಸ್ಟ್ಲ್ ಒಳಗಡೆ. ಸೊ ಹಂಗಾಗ್ಬಿಟ್ಟು ಎಲ್ಲ ನಿಮ್ಗೆ ಅವ್ರ ಥಿಂಗ್ಸಿನ ಲೀಸ್ಟ್ ಕೊಟ್ಟಿರ್ತಾರೆ, ಆ ಥಿಂಗ್ಸ್ ಎಲ್ಲ ತೊಗೊಂಬಂದು ಫಸ್ಟೇ ಕೊಟ್ಬಿಡಬೇಕು. ಕೊಟ್ಟು ಮತ್ತೆ ರೀಚಾರ್ಜ್ ಮಾಡಿಕೊಡ್ತಾರೆ ಅವ್ರು ಕಾಲ್ ಮಾಡೋಕ್ಕೆ. ಸೊ ಕಾಲ್ ಮಾಡೋದನ್ನು ಇವಾಗ ತೋರಿಸ್ತೀನಿ ಬನ್ನಿ ನಿಮಗೆ.
ಕಾಯಿನ್ ಬೂತ್ಸ್ ಇದೆ ಅಂತೆ ಇಲ್ಲಿ ಮೇಲ್ಗಡೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರ್ಬೋದು, ಹೋಗಿ ನೋಡ್ಕೊಂಬರೋಣ. ಇವರೆಲ್ಲ ನಮ್ಮ ಮನೆಯವ್ರು ಜೋಡಿಸ್ತಾ ಇರ್ತಾರೆ, ಜೋಡಿಸ್ಬಿಡಲಿ. ಸೊ ಅಷ್ಟರೊಳಗಡೆ ನಾವು ಮೇಲ್ಗಡೆ ಹೋಗ್ಬಿಟ್ಟು ಥಿಂಗ್ಸ್ ನೋಡ್ಕೊಂಬರೋಣ ಒಂದು ಸತಿ. ವಾಟ್ರ್ ಬಾಟ್ಲು ಬೇರೆ ಇಲ್ಲಿ ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡೋಂಗಿಲ್ವಂತೆ. ಸೊ ಎಲ್ಲ ಸ್ಟೀಲಿಂದ ತೊಗೊಂಬರ್ಬೇಕು ಅಂತ ಅಂದಿರೋದ್ರಿಂದ ಎಲ್ಲನೂ ಅವ್ರು ಲೀಸ್ಟ್ ಕೊಟ್ಟಿದ್ದರು. ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಯಾರೋ ಎಲ್ಲ ನೇಮ್ ಬರೆದ್ಬಿಟ್ಟು ಎಲ್ಲನೂ ಇದು ಮಾಡಿದ್ದಾರೆ. ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗೋಣ ಒಂದೇ ಸತಿ ಅಂತ ಅಂದ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ. ಬನ್ನಿ ಇಲ್ಲಿ ತೋರಿಸ್ತೀನಿ. ಈ ಕಡೆ ಕಾಯಿನ್ ಬೂತ್ ಇದೆ ಅಂತೆ, ಅಲ್ಲಿ ಹೋಗ್ಬಿಟ್ಟು ಬರೋಣ ಬನ್ನಿ. ಮೇಲ್ಗಡೆ ಕಾಲ್ ಮಾಡ್ಬೋದಂತೆ ಹೋಗ್ಬಿಟ್ಟು. ಸೊ ಒಂದ್ಸತಿ ಕಾಯಿನ್ ಬೂತ್ ನೋಡ್ಕೊಂಬಂದ್ಬಿಡೋಣ. ಅದಕ್ಕಿಂತ ಮುಂಚೆ ನಮ್ಮ ಪಕ್ಕದ ಬೆಡ್ಡವ್ರ ಪಾಪ ಎಲ್ಲ ತೊಗೊಂಬಂದ್ಬಿಟ್ಟಿದ್ದಾರೆ ಈಗಲೇ. ನೆನ್ನೆ ಬೈಂಡೆಲ್ಲ ಹಾಕ್ಕೊಡೋಕ್ಕೆ ನಾವೇನೂ ತೊಗೊಂಬಂದಿಲ್ಲ. ಜಸ್ಟ್ ಇವತ್ತು ಬಿಟ್ಟು ನೆಕ್ಸ್ಟ್ ವೀಕ್ ತೊಗೊಂಬರ್ಬೇಕು. ನೆಕ್ಸ್ಟ್ ವೀಕ್ ಬಂದಾಗ ಇನ್ನೂ ಮತ್ತೆ ನಿಮಗೆ.